ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಆತಂಕವಾದಿಗಳು ಏನು ನಮ್ಮ ಭಾರತೀಯರನ್ನ ಸಾಯಿಸಿದ್ದಾರೆ, ಅದನ್ನ ತೀವ್ರವಾಗಿ ಖಂಡಿಸ್ತೀವಿ. ಇದರಲ್ಲಿ ಯಾವುದೇ ಮುಚ್ಚುಮರೆ ಇಲ್ದಿರ ನಾವು ಅದನ್ನ ಗಂಭೀರವಾಗಿ ಪರಿಗಣಿಸಿದೀವಿ. ಈ ದೇಶದ ಮುಸ್ಲಿಮರಾಗ್ಲಿ ಯಾವುದೇ ಜಾತಿಯವರಾಗ್ಲಿ ಅಂತಹ ಘಟನೆಗಳಿಗೆ ಬೆಂಬಲ ಇಲ್ಲ ಅಂತ ಖಡಾಖಂಡಿತವಾಗಿ ಹೇಳಲಿಕ್ಕೆ ಬಯಸ್ತೀವಿ. ಇವತ್ತು ನಾವೊಂದು ಕೇಂದ್ರ ಸರ್ಕಾರ ಕೂಡ ನಾವು ಆಗ್ರಹ ಮಾಡ್ತೀವಿ, ಅವರ ಯಾರು ಉಗ್ರವಾದಿಗಳಿದ್ದಾರೆ, ನಿನ್ನೆ ಏನು ಒಂದು ಮಾಡಬಾರ್ದಂತ ಕೆಲಸವನ್ನು ಮಾಡಿದ್ದಾರೆ, ನಮ್ಮ ಭಾರತೀಯರನ್ನ ಕೊಂದಿದ್ದಾರೆ, ಅವರ ಮನೆಗಳ ಮೇಲೆ ಬುಲ್ಡೋಸರ್ನ ಹತ್ತಿಸ್ಬೇಕು, ಅವ್ರನ್ನ ಸಾಯಿಸಬೇಕು, ಅವ್ರನ್ನ ಬಿಡಲೇಬಾರದು, ಕಠಿಣವಾದಂತಹ ಶಿಕ್ಷೆ ಕೊಡಬೇಕು. ಈ ಭಾರತ ದೇಶದಲ್ಲಿ 95% ಜನ ಸಮಾಜವನ್ನ ಕಟ್ಟತಕ್ಕಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಅವರು ಮಾನವೀಯತೆಯನ್ನ ಕೊಲ್ತಾ ಇದ್ದಾರೆ ಉಗ್ರವಾದಿಗಳು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಯಾರು ಏನಾದ್ರು ಅನ್ಕೊಳ್ಳಿ, ಅಂತವರಿಗೆ ಈ ಸಮುದಾಯ, ಮುಸ್ಲಿಂ ಸಮುದಾಯ ಯಾವತ್ತಿಗೂ ಕೂಡ ಬೆಂಬಲ ಕೊಡಲ್ಲ. ಆದ್ರಿಂದ ನಾವು ಕೇಂದ್ರ ಸರ್ಕಾರಕ್ಕೆ, ಕೇಂದ್ರದ ಗೃಹ ಮಂತ್ರಿಗಳಿಗೆ ಆಗ್ರಹ ಮಾಡ್ತಾ ಇದ್ದೀವಿ, ಅವರಿಗೆ ಆದಷ್ಟು ಬೇಗ ಅವರನ್ನ ಬಂಧಿಸಬೇಕು, ಅವರಿಗೆ ಕಠಿಣವಾದಂತಹ ಶಿಕ್ಷೆ ಆಗಬೇಕು, ಅವರ ಹುಟ್ಟನ್ನ ಅಡಗಿಸಬೇಕು. ಬರೀ ಮಾತಲ್ಲಿ ಹೇಳಿದ್ರೆ ಆಗಲ್ಲ, ಬರೀ ಮಾತಲ್ಲಿ ಹೇಳ್ತಾ ಇದ್ದಾರೆ ನಾವು ಹುಟ್ಟನ್ನ ಅಡಗಿಸ್ತೀವಿ ಅಂತ. ಅಡಗಿಸ್ತಾ ಇಲ್ಲ, ನಾವು ಗಂಭೀರವಾದಂತ ಆರೋಪ ಮಾಡ್ತಾ ಇದೀವಿ. ಉಗ್ರಗಾಮಿಗಳಾಗ್ಲಿ ಆತಂಕವಾದಿಗಳೇ ಅವ್ರನ್ನ ಹುಟ್ಟನ್ನ ಅಡಗಿಸಬೇಕು, ಅವ್ರನ್ನ ಕಠಿಣವಾದಂತಹ ಶಿಕ್ಷೆಗೆ ಒಳಪಡಿಸಬೇಕು ಅಂತ ನಮ್ಮ ಕೋಲಾರದ ಮುಸ್ಲಿಂ ಸಮುದಾಯದ ಪರವಾಗಿ ನಾನು ಆಗ್ರಹಿಸ್ತಾ ಇದ್ದೀನಿ ಮತ್ತೊಮ್ಮೆ.